Hi friends, ಇವತ್ತಿನ ಮಿನಿ ವ್ಲಾಗ್ ಇವಾಗ ಶುರು ಮಾಡ್ತಿದ್ದೆ. ಇದು ಮಾರ್ನಿಂಗ್ ವ್ಲಾಗು. ನಮ್ಮ ನವಿಯವರು ಏನು ಟಿಫನ್ ಮಾಡ್ತಿದ್ದಾರೆ ಬನ್ನಿ ತೋರಿಸ್ತೀನಿ. ಚಿರೋಟಿ ರವೆನ ತಣ್ಣೀರಲ್ಲಿ ಈ ಥರ ಬಿಸಿನೀರಲ್ಲಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಸಿ ಇವಾಗ ರೊಟ್ಟಿ ತೊಡ್ತಾ ಇದ್ದಾರೆ.
ಏ ತಣ್ಣೀರಲ್ಲ, ಬಿಸಿನೀರಲ್ಲಿ.
ಕೈಯಲ್ಲಿ ತೊಟ್ಟಿರೋದು ಚಿರೋಟಿ ರವೆಯಲ್ಲಿ ಮಾಡ್ತಿರೋ ರೊಟ್ಟಿ ಈ ಥರ ಬರುತ್ತೆ. ತುಂಬ ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಈ ಥರದ ಹಂಚಿಟ್ಬಿಟ್ಟು ಬಿಸಿ ಆದಮೇಲೆ ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಬಿಡೋಕೆ ಹೋಗ್ಬೇಡಿ, ರಫ್ ಆಗಿಬಿಡುತ್ತೆ ಅದು ರೊಟ್ಟಿ. ಇಲ್ಲ ಕಡಿಮೆ ಉರಿ ಬೇಯಿಸ್ಕೊಳ್ಳಿ. ಅವಾಗ ಅವಾಗ ಹಿಂಗೆ ಮಡ್ಚಾಕ್ತಾ ಇದ್ರೆ ಚೆನ್ನಾಗಿ ಬೇಯಿತು, ತುಂಬ ಸ್ಮೂತಾಗಿರುತ್ತೆ, ತಿನ್ನೋಕ್ಕೂ ಚಪಾತಿ ಥರನೇ ಇರುತ್ತೆ. ಇಲ್ಲಾಂದರೆ ರಫ್ ಆ್ಯಂಡ್ ಟಫ್ ಆಗ್ಬಿಡುತ್ತೆ.
ಆಯಿಲಲ್ಲಿ
ಆಯಿಲಲ್ಲಿ ತೊಡಬೇಕು ಈ ಥರ. ನಮ್ಮ ನವಿ ಅವರ ಅಪ್ಪ ಅಮ್ಮ ಹಾಗೆ ನಮ್ಮಮ್ಮ ಎಲ್ಲ ಊರಿಗೆ ಹೋದ್ರು ಗೈಸ್. ಇವಾಗ ಬೆಳಗ್ಗೆನೇ ಹೋದ್ರು. ಅವ್ರು ಹೋದ್ಮೇಲೆ ನಾವು ತಿಂಡಿ ಮಾಡ್ಕೊಂಡು ತಿಂತಾ ಇದ್ವಿ. ತಿಂಡಿ ಮಾಡ್ಕೊಂಡು ಹೋಗಿರಿ ಅಂದರೆ ಇಲ್ಲ ಟೈಮ್ ಆಗ್ಬಿಡುತ್ತೆ, ಬಸ್ ರಶ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಹೋದ್ರು. ಬೇಕು ಮಗನೇ, ಅಮ್ಮನ ಕೇಳು, ಅಮ್ಮ ಕೊಡ್ತಲ್ವಾ?
ಕೊಡಲ್ಲ, ಬೇಕಾದ್ರೆ ತಗೋಬಾ,
ಬಂದು ತಗೋ ನೀನೆ, ಬಂದು ತಗ.
ತಗೊಂಬಾ, ನಮ್ಗೆ ತಗೋಬಾ ಅಂತ ನೋಡಿ,
ರೊಟ್ಟಿ ತಿಂದಾಗ ಗೈಸ್ ಬಾಯಲ್ಲಿ ಮಾಡ್ಕೊಂಡು ನೀನು ಬಾ ತಗೋ, ಬಾ ತಗೋ, ನೀನೇ ತಗೋಬಾ, ನೀನೇ ಬಾರವಾ, ನೀನೇ ಬಾರವಾ.
ತಗೊಳ್ಬಾ ನೀನು.
ರೊಟ್ಟಿ ಆಗಿದೆಲ್ಲ, ರೊಟ್ಟಿ ಆಗೈತೆ, ಬಾ ನೀನೇ ಬಾ ತಗೋಬಾ. ನೋಡಿಲಿ ಅವನು ನೋಡಿ ಹೋಗ್ಬಿಟ್ಟಾನೆ, ಅವಳೇ ತಗೋತಾ ಇದ್ದ. ಬಾ ನೀನೇ ಬಾರವಾ, ಅಮ್ಮ ಬರಲ್ಲಂತೆ. ನೋಡಿ ಗೈಸ್, ನೀರು ಕೊಟ್ಟಾದ್ಮೇಲೆ ಕ್ಯಾಚ್ ಅಂತ ಇದ್ದಾನೆ. ಏನ ಕ್ಯಾಚಾ? ಎಸಿ ಚಡ್ಡಿ ಹಾಕೋಬೇಡ ನೀನು ಯಾವಾಗಲೂ. ಹಾಗೆ ರೊಟ್ಟಿಗೆ ಕಾಂಬಿನೇಷನ್ ಅಂತ ಚಟ್ನಿ ಮಾಡ್ತಾ ಇದ್ದಾರೆ. ನಮ್ಮ ದಿವಾನು ನಮ್ಮ ಖುಷಿನೂ ಬಿಡ್ತಾ ಇಲ್ಲ ಅವರು, ಕಾಯಿ ತೋರಿತಾ ಇದ್ದಾರೆ. ಬಿಡ್ಬೇಡಿ ಮಕ್ಕಳು, ಬಿಡ್ಬೇಡಿ, ಕಿತ್ತಾಡಿ. ಸೊ ಹಾಗೆ ಒಣಮೆಣ್ಸಿಕಾಯಿ ಕೊಡಿ ಅಂದರು, ಕೊಡ್ತಾ ಇದ್ದೀನಿ. ಹಾಕಿ ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಚಟ್ನಿ ಮಾಡ್ತಾ ಇದ್ದೀನಿ. ಸಾಂಬಾರಿತ್ತು, ಸಾಂಬಾರಿಗೆ ಏನಷ್ಟು ಚೆನ್ನಾಗಿರಲ್ಲ ರೊಟ್ಟಿ ಅಂದ್ಬಿಟ್ಟು ನಾನು ಚಟ್ನಿ ಮಾಡ್ತಾ ಇದ್ದೀನಿ.
ಜೀರಿಗೆ ಹಾಕ್ರ?
ಸೊ ನೋಡಿ, ಹಾಗೆ ಚಟ್ನಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಹಾಗೆ ಕಾಯಿ, ಕಡಲೆ, ಜೀರಿಗೆ ಇಷ್ಟು ಹಾಕ್ಬಿಟ್ಟು ಎರಡು ರೌಂಡ್ ಹಾಕ್ಬಿಟ್ಟು ಒಂಚೂರು ಉಪ್ಪು, ಹುಣಸೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಹಾಂ ಬೆಳ್ಳುಳ್ಳಿನ ಹೌದಾ, ಇಷ್ಟು ಹಾಕ್ಬಿಟ್ಟು ಇವಾಗ ರುಬ್ಬಿ ಬಿಸಿ ಬಿಸಿ ಚಪಾತಿ ಜೊತೆ ಕೊಡ್ತಾರೆ.
ಹುಣ್ಸೆಹಣ್ಣಲ್ಲ ರೀ, ಶುಂಠಿ ಬೆಳ್ಳುಳ್ಳಿ ಅಲ್ಲ, ಶುಂಠಿ ಇಲ್ಲ, ಬರೀ ಬೆಳ್ಳುಳ್ಳಿ, ಉಪ್ಪು ಅಷ್ಟೇನೆಯ.
ಈಗ ನೋಡಿ ಗೈಸ್, ಇವ್ರನ್ನ ಆಟ ಆಡ್ಸ್ಕೊಂಡು ಇಲ್ಲಿ ಕೂತಿನ ಈ ಬಿಸಿಲಲ್ಲಿ. ನಾನು ಫೋನಲ್ಲಿ ಮಾತಾಡೋಣ ಅಂತ ಬಂದು ಇವರಿಬ್ಬರು ಬಂದ್ರಾ. ಸೊ ನಮ್ಮ ನವಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಮನೆ ಇಷ್ಟು ಗಲೀಜಾಗಿದ್ರು ಚಪ್ಪಲಿ ನೋಡಿ ನಮ್ಮ ದಿವ ತಂದು ಹಾಕಿರೋದು. ತಿನ್ಕೊಂಡು ಕೂತಾಳೆ, ಕರ್ದಿಲ್ಲ ಏನಿಲ್ಲ ಗೈಸ್ ನಮ್ಮನ್ನ. This is too much ಮುದ್ದು. ಹೇ ನೋಡಿ ಗೈಸ್, ಇಂಥ ಹೆಂಡ್ತಿ ಯಾರಿಗಾರು ಸಿಗ್ತಾರಾ? ಕರುಣೆನೇ ಇಲ್ಲ ಗಂಡಂಗೆ, ತುತ್ತು ಕೊಡು ಅಂತ ತುತ್ತ. ನೋಡಿ ಗೈಸ್, ಕರ್ದಿಲ್ಲ ಅನ್ನೋ ಕೋಪಕ್ಕೆ ಇವಾಗ ತಿನ್ನಿಸ್ತಾರೆ ಬಾಯಿ. ನಾನು ಕೇಳಿದ್ದೆ ಮರ್ಯಾದೆ ಚೆನ್ನಾಗಿ ಕೊಟ್ಟರು. ಇದೆಲ್ಲ ನಾಯಿ ಮೈಗೆ ಹಾಕ್ತಾ ತಗೊಂಡು. ಹಾಂ ಚೆನ್ನಾಗಿದೆ, ಖಾರ ಖಾರವಾಗಿ ಸೂಪರ್ ಆಗಿದೆ ಗೈಸ್. ನಮ್ಮ ನವಿ ಇವಾಗ ನಿದ್ದೆ ಮಾಡಿ ಎದ್ದಿದ್ದಾರೆ. ಮಧ್ಯಾಹ್ನ ಸ್ವಲ್ಪ ಕೆಲಸ ಆಯಿತು. ಇಲ್ಲಿತ್ತಲ್ಲ ಮಂಚನ, ಅದನ್ನು ಒಳಗಡೆಗೆ ಶಿಫ್ಟ್ ಮಾಡಿದ್ದಾರೆ. ಆ ಮಂಚ ಎತ್ತಿಕ್ಕಿದ್ದು ಬಿಚ್ಚಿ ಅದನ್ನೆಲ್ಲ ಹಾಕಿ ಅದಕ್ಕೂ ಮತ್ತು ಇದೊಂದು ಚಿಕ್ಕ ಮಂಚನೇ ಫಿಕ್ಸ್ ಮಾಡಿದ್ವಿ. ಸ್ವಲ್ಪ ಭಯ ಇದೆ ನನ್ನ ಮಕ್ಕಳು ಎಲ್ಲಿ ಬಂದುಬಿಡ್ತಾರೋ ಅಂತ. ಬಟ್ಟೆ ಒಗ್ದಿರೋ ಬಟ್ಟೆ ತಂದು ಹಾಕಿದ್ದಾರೆ, ಹಿಂಬಿಡಿಸ್ಬೇಕು ಅಂದ್ಬಿಟ್ಟು. ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟು ಮೂರು ಜನ ಒಂದು ರೌಂಡು ನೋಡಿ ಯಾವ ಥರ ಇದ್ದಾರೆ ಅಂತ. ಮನೆ ಒಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಚೇಂಜ್ ಚೇಂಜ್ ಥರ ಕಾಣಿಸ್ತಿದೆಯಲ್ಲ.
ನೋಡಿ ಗಾಯ್ಸ್, ಇವಾಗ ತಾನೇ ಒಂದು ಕನ್ವರ್ಸೇಷನ್ ಆಯಿತು. ನನಗೂ ಹೇಳ್ಬಾನೆ, ಮದುವೆಗೆ ಮುಂಚೆ ಅಥವಾ ಮುಂಚೆ ಮದುವೆ ಆದ ವಸ್ತ್ರದಲ್ಲಿ ಏನು ಅರ್ಶಿನ ಬಳ್ಕೊಳ್ಳೋದೇನಂತೀರಾ, ಕುಂಕುಮ ಇಟ್ಕೊಳ್ಳೋದೇನಂತೀರಾ, ಇವಾಗ ಕಾಲ್ ಮೇಲೆ ಕಾಲು ಹಾಕೊಂಡು ಹಾಕೊಳ್ಳೋದು ಹಾಕೋಣ ಸ್ಟೈಲ್ ಕಾಣೋದು ಅಂತ ಹೇಳ್ತಾ ಇದ್ದಾಳೆ. ನೀವೇನೇ ಇದು ಕಮೆಂಟ್ ಹಾಕಬೇಕು. ನೋಡಿ ಗೈಸ್, ಇನ್ನೊಂದು ಹೇಳೋದು, ನಾನು ಯಾರು ನೋಡಲ್ಲ, ನಾನು ಕುಂಕುಮ ಹಾಕೊಂಡ್ರೆ ಅಂತ ಹೇಳ್ತಿದ್ದೆ. ಯಾರು ನೋಡಿದ್ರೆ ಗೈಸ್?
ಮುಚ್ಕೊಂಡು ಹಾಕ್ತಾರೆ.
ನೋಡಿ ಗೈಸ್, ಒಬ್ಬ ಗಂಡು ಗಂಡು ಹೆಂಗೆ ಬೈತಿದ್ದಾಳೆ. ಸೊ ಹಾಗೆ ಮಕ್ಕಳಿರೋ ಮನೇಲಿ ದಿನಕ್ಕೆ ಹತ್ತು ಸಲ ಕಸ ಹೊಡಿಬೇಕಾಗುತ್ತೆ, ಇಲ್ಲ ಅಂದರೆ ಬೆಳಗಿಂದ ಸಂಜೆ ತನಕ ಅವ್ರನ್ನ ಆಟ ಆಡಕ್ಕೆ ಬಿಟ್ಬಿಟ್ಟು ಸಂಜೆ ಒಂದೇ ಸಲ ಹೊಡಿಬೇಕಾಗುತ್ತೆ. ನಮ್ಮ ನವಿ ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಸಂಜೆ ತನಕ ಹತ್ತು ಸಲ ಹೊಡೆದು ಹೊಡೆದು ಪಾಪ ಸುಸ್ತಾಗಿ ಹೋಯ್ತಾರೆ, ಪಾಪ ಸಣ್ಣನೂ ಆಗ್ತಾ ಇದ್ದಾರೆ, ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ ಈ ಕಣ್ಣಿಂದ.
ಓ ಹೌದಾ?
ಸೊ ಹಾಗೆ ಅರ್ಧ ತಂದೆ ಜ್ಯೂಸ್ ಕುಡಿತಾರೆ. ಅಜ್ಜಿ ಕೊಟ್ಕೊಳ್ಸಿದ್ದು ಊರಿಂದ, ದೊಡ್ಡ ಅಜ್ಜಿ, ಅದನ್ನು ಕುಡಿತಾ ಇದ್ದಾರೆ. ಅವನ ಬಲ್ಲಾಟಾಡ್ತಾ ಇದ್ದಾನೆ, ಇವನ ಬಿಲ್ಲಿ. ಎಷ್ಟು ಕಷ್ಟ ಇರುತ್ತಲ್ಲ ಮಕ್ಕಳಿಗೆ, ಮಕ್ಕಳಿರೋ ಮನೇಲಿ ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಇರುತ್ತೆ. ನಾವು ಅನ್ಕೋತೀವಿ ಗಂಡು ಮಕ್ಳಿಗೆ ಏನು ಕಷ್ಟ ಇರಲ್ಲ ಪಾಪ ಅಂತವ, ಅನುಭವಿಸೋರಿಗೆ ಗೊತ್ತಲ್ವ. ಜೊತೆಲಿ ಇದ್ನಲ್ಲ ಬೆಳಗಿಂದ ಗೊತ್ತಾಯ್ತು ನನಗೆ ಇವತ್ತು, ಬಾ ಪ್ರತಿದಿನ ಗೊತ್ತಾಯ್ತಾ ಇರೋದು.
ಇವತ್ತಲ್ವಾ ಅಂತ ಹಾಂ ಪ್ರತಿದಿನ ಕತ್ತಾಗ್ತಾ ಇರೋದು ಒಂದೊಂದು ವಿಚಾರದಲ್ಲಿ.
ಸೊ ಹಾಗೆ ನೋಡಿ, ಪಾತ್ರೆಗಳೆಲ್ಲ ಹಂಗೆ ಬಿದ್ದಿದ್ದಾವೆ. ಇಲ್ಲಿ ಪಾತ್ರೆಗಳಿಲ್ವಲ್ಲ, ಎಲ್ಲ ಇಲ್ಲಿದ್ದಾವೆ. ಬೆಳಗ್ಗೆಯಿಂದ ಸರಿಯಾಗಿ ನೀರು ಬಿಟ್ಟಿಲ್ಲ ನಮ್ಮ ಓನರು.
ಹ್ಞೂ ತೊಟ್ಟೆ ತೆಗಿತೀನಿ.
ಈ ತಟ್ಟೆ ಸ್ಟ್ಯಾಂಡ್ ತೆಗೆದ್ಬಿಟ್ಟು ಮತ್ತೆ ಖಾಲಿ ಇಡ್ತಾಳಂತೆ. ನೋಡೋಣ ಯಾವ ಥರ ಕಾಣುತ್ತೆ ಲುಕ್. ಬಟ್ ಕ್ಲೀನಾಗಿ ಜೋಡಿಸಿಲ್ಲ, ಆದರೂ ಕ್ಲೀನಾಗಿ ಕಾಣಿಸ್ತಾ ಇದೆಯಲ್ಲ ವೀಡಿಯೋದಲ್ಲಿ.
ಕ್ಲೀನಾಗಿ ಜೋಡಿಸ್ಕೋಬೇಕು ಕ್ಲೀನಾಗಿ.
ಸೊ ನನ್ನ ಮಗ ಮಾತ್ರ ಇದನ್ನು ಈ ಜ್ಯೂಸ್ ಮಾತ್ರ ತುಂಬ ಇಷ್ಟಪಟ್ಟು ಕುಡಿತಾನೆ.
ಹಂಗೇನೆ
ಹಾಂ, ಟಾಯ್ಲೆಟ್ಗೂ ಹೋಗ್ತಾನೆ. ಬಟ್ ಟಾಯ್ಲೆಟ್ಗೆ ಹೋಗಿಲ್ಲ ಅಂದರೆ ಇದನ್ನು ಕುಡಿದ್ಬಿಟ್ರೆ ನನ್ನ ಮಗ ಇರಬಾರ್ದೆಲ್ಲ ಹೋಗುತ್ತೆ.
ಜ್ಯೂಸ್ ಕೊಟ್ಟರೆ ಚೆನ್ನಾಗುತ್ತೆ.
ಸೊ ಇದಕ್ಕೂ ಇಷ್ಟ, ಇದು ಕೊಡಲ್ಲ, ಅದಕ್ಕೆ ಹಾಲು ಕೊಡ್ತೀವಿ. ಹ್ಞೂ, ಮ್ಯಾಂಗೋ ಅಂತಾನೆ. ಮ್ಯಾಂಗೋ ಇಲ್ಲಿ ಇದೆಯಲ್ಲ, ತೋರಿಸ್ತದೆ ಮ್ಯಾಂಗೋ ಅಂತ. ಅದು ಮಾಜಾ ಮಗನೇ, ಮಾಜಾ ಮಾಜಾ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ಅಲ್ಲ, ಓಕೆನಾ? ಮಾಜಾ. ನೋಡಿ ಗೈಸ್, ಇವೆರಡು ಮಕ್ಕಳಲ್ಲಿ ನಿಮ್ಗೆ ಯಾವ ಮಗು ಇಷ್ಟ ಅಂತ ಕಮೆಂಟ್ ಹಾಕಿ. ನೋಡಿ ಗೈಸ್, ಇವನು ಕುಡಿಯೋದಲ್ಲ ಅಂತ ಅವನಿಗೂ ಕುಡಿಸ್ತಾ ಇರೋದು. ನಾನು ಒಬ್ಬನೇ ಯಾಕೆ ಕಳಬೇಕು?
ಆಮೇಲೆ ಅಳ್ತಾನೆ ರೀ, ಕೊಡೋದ್ ಕೊಟ್ಬಿಟ್ಟು ಆಮೇಲೆ ಖಾಲಿ ಮಾಡ್ದಂತ ಅಳ್ತಾನೆ.
ಕುಡಿಸ್ಬಿಟ್ಟು ಖಾಲಿ ಆದಮೇಲೆ
ಅವನೇ ತಿನ್ಸೋದು, ಅವನೇ ಮಾಡ್ದ ಆಮೇಲೆ ಅಳೋದು.
ಹಾಂ ಇನ್ನು ಸ್ವಲ್ಪ ದೊಡ್ಡನಾಗಲಿ, ಹೊಡೆದ್ಬಿಟ್ಟು ಕಿತ್ಕೊಂಡು ಕುಡ್ದಿಲ್ಲ ಅಂದ್ರೆ ಅವನು ಇವ ನಿನ್ನ ಹತ್ರ.
ಈಗಲೇ ತಿನ್ಕೊಂಡು ಕುಡಿತಾನೆ, ಇನ್ನು ಅವಾಗ ಏನು ಕೇಳಕ್ ಹೋಗ್ತೀರ?
ನೋಡಿ ಇವಳ ಅವಸ್ಥೆ ಹೆಂಗಾಗಿದೆ ಅಂತ. ಸೊ ಈಗ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಪ್ರಿಪ್ರೇಷನ್ ಮಾಡಬೇಕು.
ಅದೊಂದೇ ಇರೋದು, ಇನ್ನೆಲ್ಲ ಮಾಡಿದ್ದೀನಿ.
ಮುಗಿಸಿದ್ದಾಳೆ. ಇವತ್ತಿನ ವೀಡಿಯೋಗೆ ಏನು ಮಾಡ್ತಿದ್ವಿ ಗೈಸ್, ಮತ್ತೆ ನೆಕ್ಸ್ಟ್ ಮಿನಿ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್ ಬಾಯ್.